ನಾನು ಅನ್ಸಾರ್ ಅಹಮದ್ ಉಡುಪಿ, Karnataka Rakshana Vedike Praveen Shetty ಬಣದ ಉಡುಪಿ ಜಿಲ್ಲಾ ಗೌರವಾಧ್ಯಕ್ಷನಾಗಿರ್ತೇನೆ. ಆ, ಇವತ್ತು ನಾವು ಉಡುಪಿ ಜಿಲ್ಲಾ ವರಿಷ್ಠಾಧಿಕಾರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸುತ್ತೇವೆ. ಏನಂತಂದರೆ, ಉಡುಪಿ ಜಿಲ್ಲೆಯಾದ್ಯಂತ ಇವತ್ತಿನ ದಿನದಲ್ಲಿ ಮಾದಕ ದ್ರವ್ಯಗಳ ಮಾರಾಟ ಹಾಗೂ ಬಳಕೆ ವಿಪರೀತ ಆ, ಹೆಚ್ಚಳವಾಗ್ತಾ ಇದೆ. ಅದರ ಬಗ್ಗೆ ಪೊಲೀಸ್ ಇಲಾಖೆ ದಿನನಿತ್ಯ ರಾತ್ರಿ ಹಗಲೆನ್ನದೇ ಅದರ ಹಿಂದೆ ಬಿದ್ದು ಕಡಿವಾಣ ಹಾಕಿದರೂ ಸಹ ಅದು ಹತೋಟಿಗೆ ಬರ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಅದನ್ನು ಮಾದಕ ದ್ರವ್ಯ ಒಂದು ಮಾರಾಟ ಮತ್ತು ಬಳಕೆಯನ್ನು ಬುಡ ಸಮೇತ ಕಿತ್ತು ಹಾಕಿ ಒಂದು ಸ್ವಸ್ಥವಾದ ಸಮಾಜ ಹಾಗೂ ಅಪರಾಧ ರಹಿತ ಸಮಾಜ ನಿರ್ಮಾಣ ಮಾಡಬೇಕನ್ನಂತ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಆ, ಕಾರ್ಕಳದ ಅಭಿಷೇಕ್ ಅನ್ನುವಂಥ ಹುಡುಗ ಹನಿ ಟ್ರ್ಯಾಪ್ ಎಂಬ ಒಂದು ಆ, ಜಾಲಕ್ಕೆ ಸಿಲುಕಿ ಮರ್ಯಾದೆಗೆ ಹೆದರಿ ಇವತ್ತು ಆ, ಕೆಲವು ದಿನಗಳ ಹಿಂದೆ ಆ, ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ತಮಗೆಲ್ರಿಗೂ ತಿಳಿದಿರುವಂಥ ವಿಚಾರ. ಆ, ಬಹುಶಃ ಇದರ ಹಿಂದೆ ಮಾದಕ ದ್ರವ್ಯದ ಒಂದು ಜಾಲವೂ ಆ, ಇದೆ ಅನ್ನುವಂತಹ ಗುಮಾನಿ ಆ, ಎಲ್ಲರಲ್ಲೂ ಇದೆ. ಅದರೊಟ್ಟಿಗೆ ಆ ಯಾವ ಹುಡುಗನ ಹೆಸರೇನು ಒಂದು? ಆ, ಅದೇ ಪ್ರಕರಣದಲ್ಲಿ ತೇಜು ಅನ್ನುವಂಥ ಇನ್ನೊಬ್ಬ ಹುಡುಗ ನಾಪತ್ತೆ ಆಗಿದ್ದಾನೆ. ಇಷ್ಟು ದಿನ ಕಳೆದ್ರೂ ಸಹ ಆ ಹುಡುಗನ ಯಾವುದೇ ಪತ್ತೆ ಆಗಿರುವುದಿಲ್ಲ. ಅದೇ ರೀತಿ ಆ, ಪೊಲೀಸ್ ಇಲಾಖೆಯ ಮೇಲೆ ನಮಗೆ ಸಂಶಯ ಅನ್ನುವಂಥದ್ದು ನಾವು ಮಾತಾಡ್ತಾ ಇಲ್ಲ. ಪೊಲೀಸ್ ಇಲಾಖೆ ಎಲ್ಲ ಒಂದು ಕಡೆ ಆ, ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು, ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ, ಅಥವಾ ನಮ್ಮ ಅದು ನಮ್ಮ ಭ್ರಮೆಯೋ ಅಥವಾ ನಿಜವಾಗಿ ಹಾಗೆ ಆಗ್ತದೆ ಅಂತ ನಾವು ಆ, ಅದಕ್ಕೆ ಆರೋಪ ಮಾಡಲಿಕ್ಕೆ ತಯಾರಿಲ್ಲ. ಆದರೂ ಪೊಲೀಸ್ ಇಲಾಖೆಯು ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ಅದರಲ್ಲಿ ಏನು ಸತ್ಯಾಸತ್ಯತೆ ಇದೆ ಜನತೆ ಮುಂದೆ ಇಡಲಿ ಅನ್ನುವಂಥದ್ದೇ ನಮ್ಮದೊಂದು ಆಕ್ರ ಆ, ಒಂದು ಕಳಕಳಿಯ ವಿನಂತಿ. ಹಾಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಯವರ ಮೂಲಕ ಆ, ಪೊಲೀಸ್ ವರಿಷ್ಠಾಧಿಕಾರಿಯವರಲ್ಲಿ ಈ ಮಾಧ್ಯಮದ ಮ- ಮೂಲಕವೂ ನಾನು ಮನ- ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಒಂದು ಮಾದಕ ದ್ರವ್ಯ ಜಾಲವನ್ನು ಆ, ಸಂಪೂರ್ಣ ಬುಡ ಸಮೇತ ಕಿತ್ತು ಹಾಕುವಲ್ಲಿ ತಾವು ಪ್ರಮುಖ ಪ್ರಮುಖ ಒಂದು ಪಾತ್ರ ವಹಿಸಬೇಕು. ಅದೇ ರೀತಿ ಅಭಿಷೇಕ್ನ ಒಂದು ಪ್ರಕರಣದಲ್ಲಿ ಏನಿದೆ ಆ ಸತ್ಯಾಸತ್ಯತೆಯನ್ನು ಜನರ ಮುಂದೆ ಇಡಬೇಕನ್ನುವಂಥದ್ದು ಆ, ಒಂದು ಆ, ಕಳಕಳಿ ವಿನಂತಿ.